ಯುವ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಬ್ರ್ಯಾಂಡ್ ಇರೋದು ಚೇಂಜ್ ಮಾಡಕ್ಕಲ್ಲ, ಮೇಂಟೈನ್ ಮಾಡಕ್ಕೆ ಅನ್ನುವಂಥದ್ದನ್ನ. ಅದೇ ತರ ರಾಜವಂಶದ ಕುಡಿನ ಅದರ ಒಂದು ಗೌರವನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ದಿರ್ತಕ್ಕಂಥ ನಿರ್ದೇಶಕರು ಸಂತೋಷ್ ಆನಂದರಾಮ್ ಅವರು ಅನ್ನುವಂಥ ಮಾತಿದೆ ಸರ್. ನಿಮ್ ಡೈಲಾಗ್ ತಕ್ಕ ಹಾಗೆ ಮಾತು ಶುರು ಮಾಡೋದಾದ್ರೆ ಏನ್ ಅನ್ಸುತ್ತೆ
ಇಲ್ಲ, ತುಂಬಾ ಖುಷಿ ಆಗುತ್ತೆ. ಯಾವುದೇ ವಿಚಾರ ಆದ್ರೂ ಒಳ್ಳೆ ವಿಚಾರಗಳು ಯಾವುದೇ ಆದ್ರೂ ಕನ್ನಡಿಗರು ಕೈ ಹಿಡಿತಾರೆ ಅನ್ನೋದಕ್ಕೆ ಇದೊಂದು ಸಿನಿಮಾ ಸಾಕ್ಷಿ. ಮೊದಲನೇ ದಿನನೇ A centre, B centre, C ಸೆಂಟರ್ವರೆಗೂ reach ಆಗಿದೆ. ಕುಟುಂಬದ ಫ್ಯಾಮಿಲಿ ಆಡಿಯನ್ಸ್ ನಿನ್ನೆಯಿಂದನೇ ಓಪನ್ ಆಗಿದ್ದಾರೆ. ಯಾವ ಥಿಯೇಟ್ರಿಗೆ ಹೋದ್ರೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಪ್ರಾಬ್ಲಿ ಎಕ್ಸಾಮ್ಸ್ ಎಲ್ಲ ಮುಗಿದು ಇನ್ನು ಎಲ್ಲ theatre three to four weeks run ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. Thank you Kannada ಪ್ರೇಕ್ಷ.
sir? ಈಗ ಒಂದು ಸಿನಿಮಾದ ಗೆಲುವು ಅಷ್ಟು ಸುಲಭದ ಪರಿಸ್ಥಿತಿಲಿ ಇರ್ಲಿಲ್ಲ, ಈಗ ಹೇಗೆ ಅನಿಸ್ತಾ ಇದೆ? ಫಸ್ಟ್ ಸಿಕ್ಕಿರುವಂತ ರೆಸ್ಪಾನ್ಸ್ ಏನು, ಹೇಗೆ ಅನ್ನುವಂಥದ್ದು?
ತುಂಬಾ ಚಾಲೆಂಜ್ ಇತ್ತು. ಅದರಲ್ಲೂ I P L ಇದೆ, ಬಿಸಿಲಿದೆ, ಎಲೆಕ್ಷನ್ ಇದೆ ಅನ್ನೋರು. ಬಟ್ ಅದ್ರ ಮಧ್ಯೆ ಇಷ್ಟು ಜನ ಫಸ್ಟ್ ಪಿಕ್ಚರ್ನ ಗುರುದು ಇಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿರೋದು ಮತ್ತು ಹೊಂಬಾಳೆ ಸಂಸ್ಥೆದಾಗಲಿ ನನಗಾಗಲಿ ಇಡೀ ತಂಡಕ್ಕೆ ತುಂಬಾ ಖುಷಿ ಕೊಟ್ಟಿದೆ. ಫ್ಯಾಮಿಲಿ ಆಡಿಯನ್ಸು ಇಷ್ಟು ಬೇಗ ಬಂದು ಓಪನ್ ಆಗಿ ನುಗ್ತಾ ಇರೋ ಥಿಯೇಟರ್ ಕಡೆ, ಅದು ನಮ್ಗಿನ್ನೂ ಭಾರಿ ಖುಷಿ ಆಗ್ತದೆ.
ಸರಿ, ನಾವು ಒಂದು ಸಾಧಾರಣ ಕತೆ ಆದ್ರೂ ಕೂಡ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥದ್ದು. ಸಹಜವಾಗಿ ಕಂಪ್ಯಾರಿಸನ್ ಇದ್ದೇ ಇರುತ್ತೆ. ಶಿವಣ್ಣ ಅವ್ರು ಒಂದು ಸಿನಿಮಾ ಒಂದಿಷ್ಟು ಕಡೆ ನೆನಪಾದ್ರೆ ಅಪ್ಪು ಸರ್ ನೆನಪಾಗ್ತಾರೆ. ಅಂದ್ರೆ ಅದು ಸಹಜವಾಗಿ ಆ ನಿರೀಕ್ಷೆಯಲ್ಲಿ ನೀವು ಸಿನಿಮಾ ಮಾಡಿದ್ದು ಅಂತ ಅನಿಸ್ತಾ ಇದೆ.
ಇಲ್ಲ, ಅದು ಅಲ್ಲ, ಸಹ ತುಂಬಾ ಸರಳ ಕತೆ, ತುಂಬಾ ಅಂದ್ರೆ ತುಂಬಾ ಸರಳ ಕತೆ.
ಕನೆಕ್ಟ್ ಆಗುವಂತ ಬೇಕಂತ
ಆ ಕತೆ ಹಂಗ್ ತಗೊಂಡಾಗಲೇ ತಾನೆ ಎಲ್ಲರೂ ಕನೆಕ್ಟ್ ಆದ. ಇದು ಈ ಮಟ್ಟಕ್ಕೆ ಜನ ಬಂದು ಕನೆಕ್ಟ್ ಆಗ್ತಿರೋದೇ ಆ ಕತೆಗೆ. ಸೊ ನಾನು ಡಿಫ್ರೆಂಟ್ ಆಗಿ ಏನೋ ಮಾಡ್ಬೇಕನ್ನೋಕ್ಕಿಂತ ಇದು ಮೊದಲು ನಮಗೆ ಒಂದು ಹೀರೋನ ಒಂದು ಕತೆನ, ಕತೆ ಮೂಲಕ ಒಂದು ಹೀರೋನ ಜನಕ್ಕೆ ಒಪ್ಪಿಸ್ಬೇಕಿತ್ತು. ಸೊ ಆ ಕೆಲಸ ಮುಗಿದಿದೆ. ಅವರು ಒಪ್ಕೊಂಡಿದ್ದಾರೆ ಯುವ ರಾಜ್ಕುಮಾರ್ ಅವ್ರನ್ನ, ಸಿನಿಮಾನ. ಆ, ಒಂದು ಅವರಲ್ಲಿ ಅಪ್ಪು ಸರ್ನ ಶಿವಣ್ಣನ್ ನೋಡೋದು ಅದು ಅಭಿಮಾನಿಗಳ ಕಣ್ಣಿಗೆ ಬಿಟ್ಟಿದ್ದು, ಜನರ ಕಣ್ಣಿಗೆ ಅವ್ರು ಅದನ್ನ ಹುಡ್ಕೊಂಡಿದ್ದಾರೆ. ಸೊ thank you family ಆಡಿಯನ್ಸ್ಗಾಗ್ಲಿ, ಬರ್ತಾ ಇರುವಂಥ ಯೂತ್ಸ್ಗಾಗ್ಲಿ, ಮಾಸ್ಗಾಗ್ಲಿ, ಇಡೀ ಎಂಟೈರ್ ಸ್ಟೇಟ್ ಒನ್ ರಿಪೋರ್ಟ್. ಆಮೇಲೆ ಆ ಕಲೆಕ್ಷನ್ ಎಕ್ಸ್ಟ್ರಾರ್ಡಿನರಿ ಆಗಿ ಹೋಗ್ತಾ ಇದೆ. ಸೊ ಇನ್ನಷ್ಟು ಕುಟುಂಬಗಳು ಓಪನ್ ಆಗಿ ಬರ್ತಾ ಇದಾವೆ. ಅವರೆಲ್ರಿಗೂ ನನ್ನ ಮೂಲಕ ತುಂಬಾ ಕೃತಜ್ಞತೆಗಳು.
ಈಗ ಫೈನಲಿ ರಾಮಾಚಾರಿ ರಾಜಕುಮಾರ ನಂತರ ಸೊ ಯುವ ಒಂದು ದೊಡ್ಡ ನಿರೀಕ್ಷೆಯ ಮಟ್ಟಕ್ಕೆ ಗೆದ್ದಿದೆ ಅಂತಾನೆ ಹೇಳ್ಬೋದು.
ಸಿನಿಮಾ ನೋಡಿ
ಸದ್ಯಕ್ಕೆ ಕಲೆಕ್ಷನ್ ಬಗ್ಗೆ ಹೇಳೋದಾದ್ರೆ ಸರ್, ಫಸ್ಟ್ ಸಿನಿಮಾನೇ ಈ ರೀತಿ ಕಲೆಕ್ಷನ್ ಫಸ್ಟ್ ಡೇ ಅನ್ನುವಂಥದ್ದು ಸರ್.
ತುಂಬಾ ಖುಷಿ ಆಗ್ತಿದೆ. ತುಂಬಾ ಚೆನ್ನಾಗಿ ಹೋಗ್ತಿದೆ. ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ ಜಯಣ್ಣ ಅವರಾಗಿರ್ಬೋದು, ನಮ್ಮ ಅಕೌಂಟ್ಸ್ ಟೀಮ್ ಅವರಾಗಿರ್ಬೋದು, ಅಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ದೊಡ್ಡ ನಂಬರ್ ಅದು ಫಸ್ಟ್ film ಗೆ ಈ ಥರ ಆಗಿರೋದು ತುಂಬಾ ದೊಡ್ಡ ಖುಷಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಎಲ್ಲ ಥಿಯೇಟರ್ ಅವರು ಮೂರು ನಾಲ್ಕು ವಾರ ಹೋಗುತ್ತೆ ಈ ಸಿನಿಮಾ, because ಕುಟುಂಬಗಳು ಬರ್ತಾರೆ, ಬರ್ತಾ ಶುರು ಮಾಡಿದಾವೆ, ಬರ್ತಾ ಇದಾವೆ ಅನ್ನೋದು ಹೇಳಕ್ ಕೇಳಿದಾಗ ತುಂಬಾ ದೊಡ್ಡ ರೀತಿಯಲ್ಲೇ ಇದು ರೀಚ್ ಆಗುತ್ತೆ ಅಂತ ಒಂದು ಭರವಸೆ ಹುಟ್ಟಿದೆ. ಅದು ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಜನ.
Yes sir, thank you sir. Final all the best sir.
Thank you Jagan, thank you.
Yes, ಇದಿಷ್ಟು ನಿರ್ದೇಶಕ ಸಂತೋಷ್ ಆನಂದರಾಮ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.